ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ, ಇವತ್ತು ಅಂಗಡಿಗಳಲ್ಲಿ ಸಿಗುತ್ತಲ್ಲ ಕೊಬ್ಬರಿ ಮಿಠಾಯಿ, ಅದೇ ರೀತಿ ಮನೆಯಲ್ಲಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ಮುರಿದು ಕೂಡ ಒಂದು ತೋರಿಸ್ತಾ ಇದ್ದೀವಿ ನಾವು. ನಾವಿಲ್ಲಿ ಒಣ ಕೊಬ್ಬರಿಯಿಂದ ಮಾಡ್ಕೊಂಡಿದ್ದೀವಿ. ನಾವಿಲ್ಲಿ ಒಂದು ಬೌಲು ಕೊಬ್ಬರಿ ಪುಡಿನ ತೊಗೊಂಡಿದ್ದೀವಿ. ಒಣ ಕೊಬ್ಬರಿನ ಹೆಚ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡಿರೋಂಥ ಪುಡಿ ಇದು. ಒಂದು ಬೌಲಿಗೆ ಒಂದು ಮುಕ್ಕಾಲು ಬೌಲಷ್ಟು ನಾವು ಸಕ್ಕರೆ ಹಾಕ್ಕೊತ ಇದ್ದೀವಿ. ಒಂದು ಬೌಲಿಗೆ ಒಂದು ಬೌಲ್ ಹಾಕೊಂಡ್ರೆ ಭಾಳ ಸಿಹಿ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಇಲ್ಲಿ ನಾವು ಹಾಕಿರೋಂಥ ಸಕ್ಕರೆ ಚೆನ್ನಾಗಿ ಕರಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ಒಂದು ಅರ್ಧ ಗ್ಲಾಸಷ್ಟು ಹಾಲು ಹಾಕ್ಕೊಂಡಿದ್ದೀವಿ ಟೀ ಗ್ಲಾಸಿಂದ. ನಾವು ಹಾಕೊಂಡ್ಮೇಲೆ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇವಾಗ ಸಕ್ಕರೆ ಕರಗ್ತಾ ಇದೆ, ಗಟ್ಟಿ ಹಾಲು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಇವಾಗ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ ನೀವೇ ನೋಡಿ. ಇವಾಗ ಏಲಕ್ಕಿ ಒಂದೆರಡು ಏಲಕ್ಕಿನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀವಿ ನಾವು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಪೂರ್ತಿ ಅದು ಬರೋವರೆಗೂ ಬರ್ಫಿ ಮಾಡೋದಕ್ಕೆ ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇವಾಗ ಒಂದು ಪ್ಲೇಟ್ಗೆ ತುಪ್ಪ ಹಚ್ಕೊಳ್ಳೋಣ. ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಚ್ಕೊಳ್ಳಿ. ಹಚ್ಕೊಂಡ್ಮೇಲೆ ಇವಾಗ ಇದು ಪರ್ಫೆಕ್ಟ್ ಆದ ಬಂದಿದೆ. ಇವಾಗ ನಾವು ಆ ಪ್ಲೇಟ್ಗೆ ಹಾಕೋಬೇಕು. ಇದನ್ನು ಬಿಸಿ ಇದ್ದುವಾಗಲೇ ಹಾಕೊಂಡ್ಬಿಡ್ಬೇಕು, ತಣ್ಣಗಾದ್ರೆ ಅದು ಹೊಂದ್ಕೊಳ್ಳಲ್ಲ. ನೋಡಿ, ಈ ರೀತಿ ಬಿಸಿದ ಹಾಕೊಂಡ್ಬಿಟ್ಟು ಸ್ಪೂನಿಂದ ಈ ರೀತಿ ಎಲ್ಲ ಕಡೆಗಿನ ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವಿವಾಗ ಕೈಯಿಂದ ಕೂಡ ಮಾಡ್ಕೊತೀವಿ, ಸ್ವಲ್ಪ ಬಿಸಿ ಇದೆ ಅದಕ್ಕೋಸ್ಕರ. ನೋಡಿ, ಈ ರೀತಿ ಕೈಯಿಂದ ತೊಟ್ಕೊಂಡ್ರೆ ಈ ರೀತಿ ಚೆನ್ನಾಗಿ ಬರುತ್ತೆ ಎಲ್ಲ ಕಡೆಗೆ ಲೆವೆಲ್ ಅಂತ ಹೇಳ್ಬಿಟ್ಟು. ನಾವು ಬಾದಾಮಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅವು ಕೂಡ ನಾವು ಮೇಲ್ಗಡೆಗೆ ಸ್ವಲ್ಪ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ನೋಡಿ, ಈ ರೀತಿ ಸ್ವಲ್ಪ ಬಾದಾಮಿನ ತೆಳುವಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆಯಿಂದ ಈ ರೀತಿ ಉದುರಿಸ್ಕೊಂಡಿದ್ದೀವಿ. ನೀವು ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು, ಇಲ್ಲ ಹಂಗೆ ಕೂಡ ಮಾಡ್ಕೋಬೋದು. ಇವಾಗ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ತಣ್ಣಗಾದ್ಮೇಲೆ ಕಟ್ ಮಾಡ್ಕೋಬೇಕು. ಅದು ಹಿಂಗೆ ಕೊಯ್ದು ನೋಡಿದ್ರೆ ನಾವು ಕೊಯ್ಯೋಕೆ ಬರಬೇಕು, ಅವಾಗ ನಾವು ಇದು ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾರ್ಕ್ ಮಾಡಿ ಬಿಟ್ಕೊಂಡ್ಬಿಟ್ಟು ಪೂರ್ತಿ ತಣ್ಣಗಾದ್ಮೇಲೆ ತೆಗಿಬೇಕು. ನೋಡಿ, ಈ ರೀತಿ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ, ಅಥವಾ ಚಿಕ್ಕದು ದೊಡ್ಡದು ಹೆಂಗೆ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ಇವಾಗ ಮಾರ್ಕ್ ಮಾಡಿ ಸ್ವಲ್ಪ ಹೊತ್ತು ಬಿಡೋಣ, ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಬಿಟ್ಟರೆ ಪೂರ್ತಿ ತಣ್ಣಗಾಗುತ್ತಲ್ಲ, ಅವಾಗ ಬರ್ಫಿ ತೆಗಿಯೋದಕ್ಕೆ ಚೆನ್ನಾಗಿ ಬರ್ತೈತಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಈಜಿ ಸಿಂಪಲ್ ರೆಸಿಪಿ ಅಂತ ಹೇಳ್ಬಿಟ್ಟು. ಮನೇಲಿ ಕಾಯಿ ಇದ್ದರೆ ಯಾವಾಗಾದ್ರೂ ನಿಮಗೆ ತಿನ್ಬೇಕು ಅನ್ಸಿದ್ರು ಕೂಡ ಮಾಡ್ಕೋಬೋದು, ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ.